ಹಾಯ್ ಫ್ರೆಂಡ್ಸ್, ಹಲೋ, ಎಲ್ಲರೂ ಹೇಗಿದ್ದೀರಾ? ಮಾತಾಡವ.
ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ವಾಯ್ಸ್
ಕಟ್ ಮಾಡವ ಯಾವ ಮತ್ತೆ ನಂದು
ವಾಯ್ಸ್ ಯಾರ್ದಂತ ಅಂದ್ಕೊಂಡ್ರೆ ಇದು ನಮ್ಮ ನನ್ನ ಮಗಳದ್ದು.
ಏ ತೆಗಿ.
ಹೆಂಗೆ ಮಾತಾಡ್ತಾವ ನೋಡ್ರಿ. ಹಾಗೆ ಇವತ್ತಿನ ಬೆಳಗಿನ ತಿಂಡಿಗೆ ಪಡ್ಡು ಮಾಡಿದ್ವಿ. ಪಡ್ಡು ಎಲ್ಲ ತಿನ್ಕೊಂಡು ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಎಲ್ಲ ಕ್ಲೀನ್ ಮಾಡಿಕೊಂಡು ಇವತ್ತಿನ ಏನಪ್ಪ ಇವತ್ತಿನ ಪಡ್ಡು ವಿಶೇಷ ಅಂತಂದರೆ, ಇದು ಸ್ವಲ್ಪ ಅನ್ನ ಇತ್ತು, ರಾತ್ರಿ ಅನ್ನ ಮಿಕ್ಕಿತ್ತು, ಒಂದು ಸ್ವಲ್ಪ ಹಿಟ್ಟಿತ್ತು, ಸ್ವಲ್ಪ ದೋಸೆ ಹಿಟ್ಟಿಗೆ ನಾನೇನು ಮಾಡಿದೆ ಅಂತಂದರೆ ಒಂದು ಸ್ವಲ್ಪ ಇಡ್ಲಿ ರವನ ಮತ್ತು ಅನ್ನನ ಮಿಕ್ಸಿ ಮಾಡಿಕೊಂಡು ಪಡ್ಡಿಗೆ ಹಾಕಿ ಕಲಸಿದ್ನ. ಎಷ್ಟು ಚೆನ್ನಾಗಿ ಬಂದಿತ್ತು ಅಂದರೆ ಪಡ್ಡು ತುಂಬಾ ಚೆನ್ನಾಗಿ ಬಂದಿದ್ವು. ಹಾಗೆಯೇ ಸ್ವಲ್ಪ ಮನೆಗೆ ಬೇಕಾಗಿರೋಂಥ ಐಟಮ್ಸ್ ಸ್ವಲ್ಪ ಸ್ವಲ್ಪ ಖಾಲಿಯಾಗಿತ್ತು, ಸ್ವಲ್ಪನೇ ಸ್ವಲ್ಪನೇ ತರಿಸ್ಕೊಂಡಿದ್ದೀನಿ. ಅದಾದಮೇಲೆ ಇವಾಗ ನಾನು ಬ್ಲೌಸ್ ಕಟಿಂಗನ್ನು ವೀಡಿಯೋ ಶೇರ್ ಮಾಡ್ತಾಯಿದ್ದೀನಿ. ಇದು ಸಿಮ್ ನಾರ್ಮಲ್ ಬ್ಲೌಸೇ, ಹಾಗೆಯೇ ಒಂದೇ ಸಲನೇ ಎರಡು ಮತ್ತು ಮೂರು ಬ್ಲೌಸ್ ಒಂದೇ ಸಲ ಕಟಿಂಗ್ ಮಾಡುವಂಥದ್ದು ಮೆಥಡಲ್ಲಿ. ನಾನೀಗ ಅವ್ರದ್ದು ಸೇಮು ಒಬ್ಬರದೇ ಒಂದೇ ಅಳತೆಯಲ್ಲಿ ಒಂದು ಮೂರಿತ್ತು, ಆದರೆ ಒಬ್ಬರು ನೆಕ್ ಬೇರೆ ಹೇಳಿದರು. ಹಾಗಾಗಿ ನಾನೀಗ ಎರಡು ಬ್ಲೌಸನ್ನು ತೊಗೊಂಡಿದ್ದೀನಿ. ಎರಡು ಬ್ಲೌಸ್ ಹಾಕ್ಕೊಂಡು ಇವಾಗ ಕಟಿಂಗ್ ಮಾಡ್ತಾಯಿದ್ದೀನಿ ನೋಡಿ. ಆಮೇಲೆ ನಾಲ್ಕು ಬ್ಲೌಸ್ ಒಂದೇ ಸಲ ಹಾಕ್ಕೊಂಡು ಒಬ್ಬರೇ ಒಂದೇ ಥರ ಕಟಿಂಗ್ ಯಾವ ರೀತಿ ಮಾಡೋದು, ಸ್ವಲ್ಪ ಹೆಚ್ಚು ಕಮ್ಮಿ ಆಗದೇ ಇರೋ ರೀತಿ ಅಂತಂದರೆ ಇವತ್ತಿನ ವಿಡಿಯೋದಲ್ಲಿ ಇರುತ್ತೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಹೊಸ್ದಾಗಿ ನೋಡೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ತುಂಬಾ ಈಸಿಯಾಗಿ ಕಟಿಂಗನ್ನು ಕಲಿಬೋದು. ಹಾಗೆಯೇ ಯಾಕೆ ಅಂತಂದರೆ ಇವಾಗ ಜಾಸ್ತಿ ಎಲ್ಲರೂ ಯೂಟ್ಯೂಬ್ ನೋಡಿ ಕಲಿತಾ ಇದ್ದಾರೆ. ಹಾಗಾಗಿ ಕೆಲವೊಂದಿಷ್ಟು ಟಿಪ್ಸ್ಗಳನ್ನು ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ ನೋಡಿ. ಈ ರೀತಿ ನೋಡಿ, ನಾನು ಈಗ ಎರಡು ಬಟ್ಟೆನ ಫೋಲ್ಡ್ ಮಾಡ್ಕೊಂಡಿದ್ದೀನಿ ಈ ರೀತಿ. ನಾನು ನಾನು ಸಿಂಪಲ್ಲಾಗೇ ಇರುತ್ತೆ ಸ್ನೇಹಿತರೆ ಕಟಿಂಗ್ ವಿಡಿಯೋ, ಯಾಕೆಂದರೆ ತುಂಬ ಈಸಿಯಾಗಿ ಕಲಿಬೋದು ಅಂತ ಅಂದ್ಕೊಂಡು ಈ ವಿಡಿಯೋ ಶೇರ್ ಮಾಡ್ತಾಯಿದ್ದೀನಿ ನೋಡಿ. ಈಗ ಎರಡು ಬಟ್ಟೆನೂ ಹಾಕ್ಕೊಂಡು ಈಗ ಇದು ಈ ರೀತಿ ಹಾಕಿದ್ದೀನಿ. ಇವಾಗ ನಾನು ಅವ್ರ ಬ ಅಳತೆ ಬ್ಲೌಸ್ ತೊಗೊಂಡು ಅಳತೆ ಮೆಜರ್ಮೆಂಟ್ ಪ್ರಕಾರ ಅವರು ಎದೆ ಸುತ್ತಳತೆ ಎಷ್ಟಿದೆ ಅಂತ ನೋಡಿಕೊಂಡು ನಾನು ಇದನ್ನು ಮಾರ್ಕ್ ಮಾಡ್ಕೊಳ್ತೀನಿ. ಇವಾಗ ಅಳತೆ ತೊಗೊಂಡು ತುಂಬಾ ಚೆನ್ನಾಗಿ ಈಸಿಯಾಗಿ ಕೂಡ ಕಟ್ ಮಾಡ್ಬೋದು. ಒಂದೇ ಸಲನೇ ಈಗ ನಾಲ್ಕು ಸಲ ಮಾಡೋ ಕೆಲಸ ಒಂದೇ ಸಲಕ್ಕೆ ಆಗಿಬಿಡತ್ತೆ. ಹಾಗಾಗಿ ನೋಡ್ಕೊಳ್ಳಿ ನೀವು ಕೂಡ, ತುಂಬ ಟೈಮ್ ಕೂಡ ಸೇವ್ ಆಗುತ್ತೆ, ತುಂಬ ಈಸಿಯಾಗಿ ಕೂಡ ಕಲಿಬೋದು ಅಂತ.
ಕೆಲವೊಬ್ಬರಿಗೆ ಗೊತ್ತಿರತ್ತೆ, ಕೆಲವೊಬ್ರಿಗೆ ಗೊತ್ತಿರಲ್ಲ ಅನ್ನೋ ಒಂದು ಹೊಸಬ್ರಿಗೆ ಅನ್ನೋ ಒಂದು ಅಂತ ಅಂದ್ಕೊಂಡು ಹೇಳ್ತಾ ಇದ್ದೀನಿ. ಎಲ್ರಿಗೂ ಗೊತ್ತಿರತ್ತೆ ಅಂತಲ್ಲ. ನಾನಿವಾಗ ಅವ್ರದ್ದು ಸದ್ಯಕ್ಕೆ ನೀವು ನಾಲ್ಕಾದರೂ ಬ್ಲೌಸ್ ಹಾಕ್ಕೊಳ್ರಿ, ಈ ರೀತಿ ಮೆಥಡಲ್ಲಿ ಹಾಕ್ಕೊಂಡು ಕಟ್ ಮಾಡ್ಕೊಳ್ರಿ, ತುಂಬ ಈಸಿಯಾಗಿ ಬರುತ್ತೆ. ಯಾಕೆ ಅಂತಂದರೆ ಈಗ ನಾನು ಎರಡು ಇತ್ತಲ್ವ, ಹಾಗಾಗಿ ಎರಡು ಬ್ಲೌಸ್ ಹಾಕ್ಕೊಂಡು ತೋರಿಸ್ತಾ ಇದ್ದೀನಿ. ಈ ಜಾಗದಲ್ಲಿ ನಾಲ್ಕು ಬ್ಲೌಸ್ ಹಾಕ್ಕೊಂಡು ಕಟ್ಟಿಂಗ್ ಮಾಡ್ಕೊಳ್ಳಿ, ಒಂದೇ ಸಲನೇ ಮತ್ತೆ ಮತ್ತೆ ಮಾಡೋ ಕೆಲಸನೇ ಒಂದೇ ಸಲ ಆಗಿಬಿಡತ್ತೆ. ಅವ್ರದ್ದು ಎದೆ ಸುತ್ತಳತೆ ಬಂದುಬಿಟ್ಟು ನಾನು ಒಂದು ಸೈಡ್ ಅಷ್ಟೇ ನಾನು ಅಳತೆ ಮಾಡ್ತೀನಿ. ನಾಲ್ಕು ಸೈಡ್ ತೊಗೊಂಡ್ರೆ ನಲ್ವತ್ತಾರು ಸೈಜ್ ಬರುತ್ತೆ. ನಾನು ಒಂದು ಸೈಡಿಗೆ ನೋಡಿ ಇವಾಗ ಕಟಿಂಗ್ ಮಾಡ್ತಾಯಿದ್ದೀನಿ. ಹನ್ನೊಂದು ಇಂಚಿದೆ ಇದು. ಈಗ ಕಟ್ ಮಾಡ್ತಾಯಿದ್ದೀನಿ ನೋಡಿ. ಈಗ ಇದು ಎರಡು ಪೀಸ್ಗಳನ್ನು ಮತ್ತೆ ಸಪ್ರೇಟ್ ಮಾಡ್ಕೊಳ್ಬೇಕು ಇದನ್ನು. ನೋಡಿ ಈ ರೀತಿ ಎಂಟು ಪೀಸಸ್ ಇದೆ. ಈಗ ಇದನ್ನು ಸಪ್ರೇಟ್ ಮಾಡಿಕೊಂಡು ಮತ್ತೆ ಒಂದು ಸಲ ಫೋಲ್ಡಿಂಗ್ ಮಾಡ್ಕೊಳ್ತಾ ಇದ್ದೀನಿ. ಯಾಕೆ ಈ ರೀತಿ ಯಾಕೆ ಮಾಡ್ಬೋದು ಅಂತಂದರೆ ನಮಗೆ ಬೇಗ ಬೇಗನೆ ಕಟಿಂಗ್ ಕೂಡ ಆಗುತ್ತೆ, ತುಂಬಾ ಈಸಿಯಾಗಿ ಕೂಡ ಕಲಿಬೋದು ಅಂತ. ನೋಡಿ ಚೆನ್ನಾಗಿದೆ ಅಲ್ವಾ? ಈ ರೀತಿ ನೋಡಿ, ಈ ರೀತಿ ಹಾಕ್ಕೊಳ್ಳಿ ಬಟ್ಟೆನ. ಹಾಗೆ ತುಂಬಾ ಬೇಗನೆ ನಾವು ಕಲ್ತ್ಕೋಬೋದು, ಹಾಗೆ ಬೇಗ ಕೆಲಸನೇ ಆಗತ್ತೆ. ಹಾಗಾಗಿ ಈ ರೀತಿ ನಾನು ಹೇಳ್ತಾ ಇದ್ದೀನಿ. ನಾನು ಇದು ರಾಲ್ಸನ್ ಮಿಷನ್ನಲ್ಲೇ ನಾನು ಇವಾಗ ಸ್ಟಿಚ್ ಮಾ ಸಾರಿ ಕಟ್ಟಿಂಗ್ ಮಾಡ್ತಾಯಿದ್ದೀನಿ. ಹೊರಗಡೆ ಹೋಗೋದಕ್ಕೆ ಅಂತ ತುಂಬ ಗಾಳಿ ಇತ್ತು, ಹಾಗಾಗಿ ಇಲ್ಲೇ ಒಳಗಡೆನೆ ಕಟಿಂಗ್ ಮಾಡ್ತಾಯಿದ್ದೀನಿ. ನೋಡಿ ಈ ರೀತಿ ಇದರಲ್ಲಿ ಕ್ರಾಸ್ ಬೆಲ್ಟ್ ಕೂಡ ಇದರಲ್ಲೇ ತೊಗೊಂಬಿಡ್ತೀನಿ ನಾನು, ಕ್ರಾಸ್ ಪಟ್ಟಿ ಕೂಡ. ಯಾಕೆ ಅಂತಂದರೆ ಈಗ ಬಟ್ಟೆ ಈ ರೀತಿ ಫೋಲ್ಡಿಂಗ್ ಮಾಡಿಕೊಂಡ್ರೆ ಇದರಲ್ಲೇ ಇದು ಈ ರೀತಿ ಮೆಥಡಲ್ಲಿ ಯಾರೂ ತೋರಿಸಿಲ್ಲ ಅಂದ್ಕೊಳ್ತೀನಿ ನಾನು. ಹಾಗಾಗಿ ತುಂಬ ಈಸಿಯಾಗಿ ಕಲಿಬೋದು ಸ್ನೇಹಿತರೆ. ಇದು ಇನ್ನೂ ಒಂದು ಏನಪ್ಪ ಅಂತಂದರೆ ನಾನಿವತ್ತು ಹೇಳ್ಬೇಕಾದಂಥ ವಿಷಯ ಅಂತಂದರೆ, ಮಂಗಳವಾರ ಶುಕ್ರವಾರ ಹೀಗೆ ನೈಟಿ ಹಾಕ್ಕೊಂಡು ಪೂಜೆ ಮಾಡೋದಕ್ಕಿಂತ ಸ್ಯಾರಿನಲ್ಲಿ ಪೂಜೆ ಮಾಡ್ಬೋದು, ಮಾಡಿದರೆ ಚೆನ್ನಾಗಿ ಅಂತ ಅಂದ್ಕೊಂಡು ನಾನು ಆಲ್ಮೋಸ್ಟ್ ಯಾವಾಗಲೂ ಇದೇ ರೀತಿ ಮಾಡೋದು. ಸೊ ಇವತ್ತು ಇದು ಸ್ವಲ್ಪ ಸೀರೆ ತುಂಬಾ ಜಾರ್ತಾಯಿತ್ತು, ಹಾಗಾಗಿ ಸೊ ಅದಾದಮೇಲೆ ನೋಡಿ, ಈಗ ಅಳತೆ ಬ್ಲೌಸ್ ತೊಗೊಂಡಿದ್ದೀನಿ ನಾನು. ನೋಡಿ, ಅಳತೆ ಬ್ಲೌಸ್ ಪ್ರಕಾರನೇ ನಾನು ಕಟಿಂಗ್ ಮಾಡ್ತಾಯಿದ್ದೀನಿ. ಟೇಪಲ್ಲಿ ಕೂಡ ಅಳತೆನೂ ಮಾಡ್ಬೋದು. ನಾನು ಅಳತೆ ಬ್ಲೌಸ್ ಪ್ರಕಾರ ಕಟಿಂಗ್ ಮಾಡ್ತಾಯಿದ್ದೀನಿ. ಈ ರೀತಿ ಹಾಕ್ಕೊಳ್ತೀನಿ ನಾನು ಬ್ಲೌಸು. ಈ ರೀತಿ ಹಾಕ್ಕೊಂಡು ನಾನು ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಇದು ಸ್ವಲ್ಪ ಕೂಡ ಚೇಂಜ್ ಆಗಲ್ಲ ಸ್ನೇಹಿತರೆ, ಯಾಕೆಂದರೆ ಈಗ ನಾವು ಕರೆಕ್ಟು ಟೇಪಲ್ಲೇ ಮಾಡೋದಕ್ಕಿಂತ ಈ ರೀತಿ ಅಳತೆ ಬ್ಲೌಸಲ್ಲಿ ಕಟಿಂಗ್ ಮಾಡೋದ್ರಿಂದ ತುಂಬ ಈಸಿಯಾಗಿ ಬರುತ್ತೆ. ಹಾಗಾಗಿ ನಾನೊಂದು ಕಾಲು ಇಂಚ್ ಕಾಲು ಇಂಚ್ ಅರ್ಧ ಇಂಚ್ ಅರ್ಧ ಇಂಚು ಎಕ್ಸ್ಟ್ರಾ ಬಿಟ್ಟಿರ್ತೀನಿ, ಹೊಲಿಗೆ ಸ್ಟಿಚಿಂಗಲ್ಲಿ ಹೋಗುತ್ತಲ್ವ, ಹಾಗಾಗಿ. ಸೊ ಈ ರೀತಿ ಮಾರ್ಕ್ ಮಾಡಿಕೊಂಡು ಕಟಿಂಗ್ ಮಾಡೋದು ತುಂಬಾ ಈಸಿ, ಹಾಗೆಯೇ ಬ್ಲೌಸ್ ಕೂಡ ಪರ್ಫೆಕ್ಟಾಗಿ ಬರುತ್ತೆ, ಎಲ್ಲಿ ಯಾವುದೇ ಪ್ರಾಬ್ಲಮ್ಸ್ ಆಗಲ್ಲ. ಹಾಗಾಗಿ ನೋಡಿ, ಈಗ ಇದು ಆರ್ಮಲ್ಸ್ ಬಂದುಬಿಟ್ಟು ನಾನು ಐದೂವರೆ ಇಕ್ತಾಯಿದ್ದೀನಿ. ಅವರು ಜಾಸ್ತಿ ದಪ್ಪ ಏನಿಲ್ಲ, ಮೀಡಿಯಮ್ ಸೈಜ್ ಇದ್ದಾರಲ್ವ, ಹಾಗಾಗಿ ದಪ್ಪ ಇರೋರಿಗೆ ಆರು ಇಂಚ್ ಇಕ್ತೀವಿ. ಅದಕ್ಕೂ ಸ್ವಲ್ಪ ತೆಳ್ಳಗಿರೋರಿಗೆ ಐದು ಇಂಚು. ಇದು ಬಂದ್ಬಿಟ್ಟು ಆರ್ಮೋಲ್ಸು ಶೇಪ್ ತೊಗೊಳ್ತಾ ಇದ್ದೀನಲ್ವ, ಒಂದೂವರೆ ಇಂಚಿಗೆ ನಾನು ಶೇಪ್ ತೊಗೊಳ್ತಾ ಇದ್ದೀನಿ. ಒಂದು ಇಂಚಿಗೆ ಕಾಲು ಇಂಚು ಮತ್ತು ಬ್ಯಾ ಫ್ರಂಟು ಬ್ಯಾಕಿಗೆ ಸೇರಿಕೊಂಡು ಒಂದೂವರೆ ಇಂಚ್ ತೊಗೊಂಡಿದ್ದೀನಿ. ಅದಾದಮೇಲೆ ಲೆಂತ್ ನೋಡ್ತಾ ಇದ್ದೀನಿ ನೋಡಿ ನಾನು. ಇದು ಬಂದ್ಬಿಟ್ಟು ನಾನು ಕ್ರಾಸ್ ಬೆಲ್ಟಲ್ಲೇ ಲೆಂತ್ ನೋಡೋದು, ಹಾಗಾಗಿ ಸ್ವಲ್ಪ ಬಟ್ಟೆ ಸ್ಟಿಚಿಂಗಿಗೆ ಸ್ವಲ್ಪ ಬಿಟ್ಕೊಂಡು ಇವಾಗ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಈ ರೀತಿ ಮಾಡಿ ಸ್ನೇಹಿತರೆ, ನೀವು ಕೂಡ ತುಂಬ ಈಸಿಯಾಗಿ ಕಲಿಬೋದು, ಬ್ಲೌಸ್ ಕೂಡ ತುಂಬ ನೀಟಾಗಿ ಬರುತ್ತೆ. ಹಾಗಾಗಿ ಆಯಿತಾ, ಈಗ ನೋಡಿ ಕಟ್ಟಿಂಗ್ ಮಾಡ್ತಾಯಿದ್ದೀನಿ. ಹಾಗೆಯೇ ಈಗ ಕಟ್ಟಿಂಗ್ ಎಲ್ಲ ಆದ ನಂತರ ಸ್ಟಿಚಿಂಗ್ ವೀಡಿಯೋನು ಕೂಡ ಶೇರ್ ಮಾಡ್ತೀನಿ, ಯಾವ ರೀತಿ ಒಂದೇ ದಿನದಲ್ಲಿ ನಾವು ಎಷ್ಟು ಬ್ಲೌಸನ್ನು ಸ್ಟಿಚ್ ಮಾಡ್ಬೋದು ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಅಂತ ಅಂದ್ಕೊಂಡು ಅಂದ್ಕೊಂಡು ನಾವು ಒಂದು ಮೈಂಡ್ ಸೆಟ್ಟಲ್ಲಿ ಇಟ್ಕೊಂಡಿರ್ಬೇಕು. ನಾವು ಇಷ್ಟು ಬ್ಲೌಸ್ ಇವತ್ತು ನಾವು ಸ್ಟಿಚ್ ಮಾಡ್ಬೋದು, ಇಷ್ಟು ಬ್ಲೌಸ್ ರೆಡಿ ಮಾಡಿಬಿಡ್ಬೋದು ಅಂತ ಅಂದ್ಕೊಂಡು ತಲೆನಲ್ಲಿ ಇಟ್ಕೊಂಡು ನಾವು ಕೆಲಸ ಮಾಡಿದರೆ ತುಂಬ ಈಸಿಯಾಗಿ ಬೇಗನೆ ಕೆಲಸ ಮುಗಿಸ್ಕೊಂಬಿಡ್ಬೋದು. ಹಾಗೆಯೇ ಟೈಲರಿಂಗ್ ಕೆಲಸ ಕೂಡ ಪೆಂಡಿಂಗ್ ಇರೋದಿಲ್ಲ. ಹಾಗಾಗಿ ಇತ್ತೀಚಿನ ದಿನಗಳಲ್ಲಿ ನಾನು ತುಂಬಾ ಬಟ್ಟೆಗಳ್ನ ಜಾಸ್ತಿ ಇಟ್ಕೊಳ್ಳೋದಿಲ್ಲ, ಬೇಗ ಬೇಗನೆ ಸ್ಟಿಚ್ ಮಾಡಿ ಕೊಟ್ಬಿಡ್ತೀನಿ. ಮುಂಚೆ ಎಲ್ಲ ಸ್ವಲ್ಪ ನನಗೂ ಆಗಿದೆ ಈ ಥರ, ಮುಂಚೆ ಎಲ್ಲ ಸ್ವಲ್ಪ ಸೋಂಬೇರಿತನ ಮಾಡ್ತಿದ್ದೆ. ಆದರೆ ಇತ್ತೀಚಿನ ದಿನಗಳಲ್ಲಿ ತುಂಬಾ ಕಲ್ತಿದ್ದೀನಿ. ಹಾಗೆಯೇ ನೀವು ಕೂಡ ಇದೇ ರೀತಿಯೇ ಮಾಡ್ತಾ ಹೋಗಿ ಆರಾಮಾಗಿ. ಏಕೆಂದರೆ ನಾವು ಒಂದು ಕೆಲಸ ಮಾಡ್ತಾಯಿದ್ದೀವಿ ಅಂತಂದರೆ ಅದಕ್ಕೆ ಗೌರವ ಕೊಡ್ಬೇಕು ನಾವು, ಆವಾಗ ಮಾತ್ರ ನಮಗೆ ಅದು ಕೈ ಹಿಡಿಯತ್ತೆ ಅಂತ ನನ್ನ ನನ್ನ ಒಂದು ಪರ್ಸ್ನಲ್ ಒಪಿನಿಯನ್ ಅಂತ ಅಂದ್ಕೊಳ್ತೀನಿ. ಯಾಕೆ ಅಂತಂದರೆ ಈಗ ನಾವು ಇದು ಇದರಿಂದ ನಾವು ಏನಾದರೂ ಮಾಡಬೇಕು, ಸುಮ್ಮನೆ ಖಾಲಿ ಟೈಮ್ ವೇಸ್ಟ್ ಮಾಡಬಾರ್ದು. ಏನಾದರೂ ಒಂದು ಅಂದ್ಕೊಂಡು ನಿರ್ಧಾರ ಮಾಡಿಕೊಂಡು ಇದೀವಪ್ಪ ಅಂತಂದರೆ ಬೇಗನೆ ಖಂಡಿತವಾಗ್ಲೂ ನಿಜವಾಗ್ಲೂ ಬೇಗನೆ ಎಲ್ಲ ನಾವು ಕೆಲ್ ಕೆಲಸ ಮಗ್ ಮುಗಿಸ್ಕೊಂಡು ನಾವು ಆರಾಮ್ಸೆ ನಾವು ಅರ್ನಿಂಗ್ಸ್ ಮಾಡ್ಬೋದು, ದುಡಿಬೋದು. ಶ್ರಮ ಪಡಬೇಕು, ಕಷ್ಟಪಡಬೇಕು, ಯಾವುದು ಈಸಿಯಾಗಿ ಸಿಗಲ್ಲ ಗೊತ್ತು ಅಲ್ವಾ? ಹಾಗಾಗಿ ನಾನು ಹೇಳೋದು ನನಗೆ ಅನಿಸಿದ್ದು ನಾನು ಮಾತಾಡ್ತೀನಿ ಅಷ್ಟೇ. ಯಾವುದು ಈಸಿಯಾಗಿ ಸಿಗೋದಿಲ್ಲ, ನಾವು ಕಷ್ಟನೂ ಪಡಬೇಕು. ಶ್ರಮ ಎಷ್ಟು ಶ್ರಮ ಪಡ್ತೀವೋ ಅಷ್ಟು ಒಳ್ಳೆಯದು, ಒಳ್ಳೆ ರಿಸಲ್ಟ್ ಕೂಡ ಸಿಗತ್ತೆ ಅಂತ ಅನ್ ಅಂದ್ಕೊಳ್ತೀನಿ. ಮುಂಚೆಗೂ ಇವಾಗೂ ನನಗೇನು ಕಂಪೇರಿಟನ್ ಅಂತಂದರೆ, ಮುಂಚೆ ಎಲ್ಲ ಸ್ವಲ್ಪ ಒಂದಿನಕ್ಕೆ ಒಂದು ನಾಲ್ಕು ಬ್ಲೌಸು ಅಷ್ಟು ಹೊಲಿತಾ ಇದ್ದೆ. ಆದರೆ ಇತ್ತೀಚೆಗೆ ನಾನು ಸ್ವಲ್ಪ ನೈಟೆಲ್ಲ ಜಾಸ್ತಿನೇ ಸ್ಟಿಚ್ ಮಾಡ್ತಾಯಿರ್ತೀನಿ. ಆದರೆ ಆರೋಗ್ಯ ಕೂಡ ಇಂಪಾರ್ಟೆಂಟು, ಹಾಗೆಯೇ ಎಲ್ಲದನ್ನು ನೋಡಿಕೊಂಡು ಎಲ್ಲದನ್ನು ಮ್ಯಾನೇಜ್ ಮಾಡಿಕೊಂಡು ನಾವು ಮಾಡ್ತೀವಿ ಅಂತಂದರೆ ಆರೋಗ್ಯ ಕಡೆಯೂ ಕೂಡ ಗಮನ ಕೊಡಬೇಕು. ಹಾಗಾಗಿ ಇದಿಷ್ಟನ್ನು ನಾನು ಮಾಡಿಕೊಂಡು ನನ್ನ ಹೆಲ್ತ್ ಕೂಡ ನೋಡ್ಕೋಬೇಕು ಅಂತ ಅಂದ್ಕೊಂಡು ಎಲ್ಲದನ್ನು ನಿಭಾಯಿಸ್ಬೇಕಲ್ವ ಈಗ. ಹಾಗಾಗಿ ಬಟ್ಟೆಗಳು ಬರ್ತಾ ಇರ್ತವೆ, ಆದರೂ ನನಗೆ ಟೈಮ್ ಯಾವಾಗ ಫ್ರೀ ಟೈಮ್ ಇರುತ್ತೋ ಆ ಟೈಮಲ್ಲಿ ಕಟಿಂಗ್ ಮಾಡ್ಕೊಂಬಿಡ್ತೀನಿ. ಒಂದೊಂದು ಟೈಮ್ ನೈಟೆಲ್ಲ ಕಟಿಂಗ್ ಮಾಡ್ಕೊಳ್ತೀನಿ, ಒಂದೊಂದು ಟೈಮ್ ನೈಟ್ ಕೂಡ ಸ್ಟಿಚ್ ಮಾಡಿಬಿಡ್ತೀನಿ. ಹನ್ನೊಂದು ಗಂಟೆ, ಹನ್ನೊಂದುವರೆ, ಅನ್ ಕೆಲವೊಂದು ಟೈಮ್ ಒಂದು ಗಂಟೆ ಸತೇನೂ ಸ್ಟಿಚ್ ಮಾಡಿದ್ದೀನಿ ನಾನು. ಆದರೆ ನನಗೆ ಅದು ಒಂದು ವಸ್ತು ನನಗೆ ತುಂಬಾ you use ಆಗಿದೆ. ಅದು ಯಾವುದು ವಸ್ತು ಅಂತಂದರೆ ನಾನು ನೆಕ್ಸ್ಟು ಶೇರ್ ಮಾಡ್ತೀನಿ. ಅದು ತುಂಬಾ ಇಂಪಾರ್ಟೆಂಟ್ ನಾವು ಟೈಲರ್ ಕೆಲಸ ಮಾಡೋರಿಗೆ. ಅದು ಯಾವ ವಸ್ತು ಯಾ ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ಆಲ್ರೆಡಿ ನಾನು ತೋರಿಸಿದ್ದೀನಿ. ಅದು ಯಾವುದು ಅಂತ ನಿಮಗಿನ್ನೂ ಅಷ್ಟು ಗೊತ್ತಾಗಿರಲ್ಲ ಅಂದ್ಕೊಳ್ತೀನಿ. ಅದು ನೆಕ್ಸ್ಟ್ ವೀಡಿಯೋದಲ್ಲಿ ಖಂಡಿತವಾಗ್ಲೂ ಯಾವ ವಸ್ತು ಅಂತ ಶೇರ್ ಮಾಡ್ತೀನಿ. ಅದರಿಂದ ನಮಗೆ ಎಷ್ಟು ಬೆನಿಫಿಟ್ಸು, ಎಷ್ಟು ಒಳ್ಳೆಯದಾಗಿದೆ ಅಂತಂದರೆ ತುಂಬಾ ಒಳ್ಳೆಯದಾಗಿದೆ ಸ್ನೇಹಿತರೆ. ಅದರಲ್ಲೂ ನಮ್ಮಂಥ ಟೈಲರ್ಸ್ಗೆ ತುಂಬಾ ಯೂಸ್ ಆಗಿದೆ ಅದು. ಹಾಗಾಗಿ ನೀವು ಕೂಡ ತೊಗೊಳ್ಳಿ, ಅದನ್ನು ತೊಗೊಂಡು ಇನ್ನೂ ಜಾಸ್ತಿ ಜಾಸ್ತಿ ಬಟ್ಟೆಗಳನ್ನು ಸ್ಟಿಚ್ ಮಾಡಿ. ಹಾಗೆಯೇ ನನಗಿನ್ನೂ ಒಂದು ಆಸೆ, ತುಂಬಾ ಆಸೆ ಇದೆ ನನಗೆ, ಒಂದು ಎಮ್ ಯಾವುದಪ್ಪ ಅಂತಂದರೆ ಒಂದು ಜಾಕ್ ಮಿಷನ್ ತೊಗೋಬೇಕು, ಜೊತೆಗೆ ಎಂಬ್ರಾಯ್ಡ್ರಿ, ಕಂಪ್ಯೂಟರ್ ಎಂಬ್ರಾಯ್ಡ್ರಿ ಮಿಷನ್ ತೊಗೋಬೇಕಂತ ತುಂಬ ಆಸೆ ಇದೆ. ಗೊತ್ತಿಲ್ಲ ಅದು ಯಾವಾಗ ಆಗತ್ತೆ ಅಂತ ಅಂದ್ಕೊಂಡಿದ್ದೀನಿ ತೊಗೋಬೇಕಂತ. ತುಂಬ ಸಲ ಹೇಳ್ತಾ ಇದ್ದೀನಿ, ಅದು ಯಾವಾಗ ಆಗುತ್ತೋ ಯಾವಾಗ ಯೋಗ ಕೂಡಿ ಬರುತ್ತೋ ಗೊತ್ತಿಲ್ಲ. ಖಂಡಿತವಾಗ್ಲೂ ತೊಗೊಳ್ಳೇಬೇಕಂತ ಅಂದ್ಕೊಂಡಿದ್ದೀನಿ. ನೋಡೋಣ ಮುಂದೆ ಯಾವ ರೀತಿ ಆಗತ್ತೆ ಅಂತ ಅಂದ್ಕೊಂಡಿಲ್ಲ.
ಸದ್ಯಕ್ಕೆ ನನ್ನ ಒಂದು ಕನಸಿದೆ ಇದು. ಹಾಗೆ ಜೊತೆಗೆ ನನ್ನ ಮಕ್ಕಳ ಫ್ಯೂಚರ್ ಕೂಡ ನೋಡಬೇಕಲ್ವ, ಹಾಗಾಗಿ ಎಲ್ಲದನ್ನು ಮ್ಯಾನೇಜ್ ಮಾಡಿಕೊಂಡು ನೋಡಿ ಈ ರೀತಿ ಸ್ಲೀವ್ ಕಟಿಂಗ್ ಮಾಡಿ ತುಂಬಾ ರಿಂಕಲ್ಸ್ ಬರಲ್ಲ, ಏನೂ ಬರಲ್ಲ, ತುಂಬ ಈಸಿಯಾಗಿ ಕಟಿಂಗ್ ಮಾಡ್ಬೋದು ನೋಡಿ. ಯಾರು ಬೇಕಾದರೂ ಕಲಿಬೋದು ಸ್ನೇಹಿತರೆ, ಟೈಲರಿಂಗ್ ಕೆಲಸ ನಾವು ಓದಿರಬೇಕು ಅಂತ ಏನೂ ಇಲ್ಲ, ಯಾರು ಬೇಕಾದರೂ ಕಲಿತು ಆರಾಮ್ಸೆ ನೀವು ಕೂಡ ನಾಲ್ಕು ಸಂಪಾದನೆ ಮಾಡಿದರೆ ನಿಮ್ಮ ಮನೆಗೂ ಒಳ್ಳೇದಲ್ವ, ಎಷ್ಟು ಇಂಪಾರ್ಟೆಂಟ್ ಆಗತ್ತೆ. ಒಂದು ಇವತ್ತಿನ ಕಾಲದಲ್ಲಿ ಒಂದೊಂದು ರೂಪಾಯಿಗೂ ತುಂಬಾ ಕಷ್ಟ ಇದೆ. ಯಾಕೆಂದರೆ ಇವತ್ತಿನ ಪರಿಸ್ಥಿತಿ ಹಾಗೇ ಇದೆ, ಹಾಗೇ ಎಜುಕೇಷನ್ ಬಂದರೆ ಹಾಗೇ ಇದೆ. ಹಾಗಾಗಿ ಹಣ ಎಷ್ಟು ಇದ್ರೂ ಕಡಿಮೆನೇ. ಹಾಗಾಗಿ ನಾವು ಎಷ್ಟು ದುಡಿತೀವೋ ಅಷ್ಟು ಒಳ್ಳೆಯದು ಅಂತ ನನ್ನ ಒಪಿನಿಯನ್ ಅಂತ ಅಂದ್ಕೊಳ್ತೀನಿ. ಸೊ ಈಗ ನೋಡಿ ಕ್ರಾಸ್ ಬೆಲ್ಟ್ ಕೂಡ ಇದರಲ್ಲೇ ತೊಗೊಳ್ತೀನಿ. ನನಗೆ ಜಾಸ್ತಿ ಬ್ಲೌಸಲ್ಲಿ ಸ್ವಲ್ಪ ಲೆಂತ್ ಇಡಬೇಕಂತ ಹೇಳಿದ್ರು ಅವರು, ಅದಕ್ಕೆ ಸ್ವಲ್ಪ ದೊಡ್ಡ ಸೈಜು ನಾನು ಕ್ರಾಸ್ ಬೆಲ್ಟ್ನ ಕಟಿಂಗ್ ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿ ಬಂತು. ಇವತ್ತಿನ ವೀಡಿಯೋ ಇಷ್ಟ ಆಗತ್ತೆ ಅಂತ ಅಂದ್ಕೊಂಡಿದ್ದೀನಿ. ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸ್ದಾಗಿ ನೋಡೋರು ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಸ್ನೇಹಿತರೆ. ಯಾಕೆ ಅಂತಂದರೆ ನಿಮ್ಮ ಒಂದು ಸಪೋರ್ಟು ತುಂಬಾ ಮುಖ್ಯ. ಹಾಗಾಗಿ ತುಂಬಾ ನೋಡಿ ಈಸಿಯಾಗಿ ಇವತ್ತಿನ ವೀಡಿಯೋ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಎರಡು ಅಥವಾ ನಾಲ್ಕು ಬ್ಲೌಸ್ ಪೀಸ್ ಹಾಕ್ಕೊಂಡು ಒಂದೇ ಸಲ ಕಟಿಂಗ್ ಮಾಡ್ಬೋದು ಅಂತ ನನ್ನ ಒಂದು ವಿಡಿಯೋದಲ್ಲಿ ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಯಾವುದೇ ಥರ ವಿಡಿಯೋ ಬೇಕಾದರೂ ಮಾಡ್ತೀನಿ. ಜೊತೆಗೆ ಎಂಬ್ರಾಯ್ಡ್ರಿ ವಿಡಿಯೋ ಕೂಡ ಶೇರ್ ಮಾಡ್ತೀನಿ. ಈಗ ನನ್ನ ಮಗಳಿಗೆ ಒಂದಿಷ್ಟು ಕೆಲಸ ಇದೆ, ಕೆಲಸ ಮಾಡಿಸ್ಬೇಕು.
ಅಕ್ಕ.
ಸೊ ಇವಾಗ ಇದೆಲ್ಲ ಆದ ನಂತರ ನೋಡಿ ನಾನು ಇವಾಗ ಇದನ್ನು ಕಟ್ ಮಾಡಿ ಕಟಿಂಗ್ ಮಾಡಿಕ್ತಾ ಇದ್ದೀನಿ. ಇವಾಗ ಸ್ಟಿಚ್ ಮಾಡ್ತೀನಿ. ನಾನಿವತ್ತು ಆಲ್ಮೋಸ್ಟ್ ನಾಲ್ಕು ಬ್ಲೌಸನ್ನು ಕಟಿಂಗ್ ಮಾಡಿದ್ದು, ಇವಾಗ ನಾಲ್ಕು ಬ್ಲೌಸ್ ಇವತ್ತು ಸ್ಟಿಚ್ ಮಾಡ್ತೀನಿ. ಆ ವಿಡಿಯೋ ಕೂಡ ನೆಕ್ಸ್ಟ್ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ, ಎಷ್ಟು ವಿಡಿಯೋ ಎಷ್ಟು ನಾನು ಬಟ್ಟೆಗಳನ್ನು ಸ್ಟಿಚ್ ಮಾಡಿದ್ದು ಅಂತ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಹೊಸ್ದಾಗಿ ನೋಡೋರು.